ನಾವು ಎ ಸಿ ಡ್ರೈವರು. ಈಗೇನು ಕುಪ್ವಾಡ, ಬಾರಾಮುಲ್ಲಾ ಅವೆಲ್ಲ ಅದಾವಲ್ಲ, ಅಲ್ಲೆಲ್ಲ ಡ್ಯೂಟಿ ಮಾಡಿದ್ದೀವಿ. ನಮ್ಮ ಊರ ಒಂದು ಹೆಮ್ಮೆಯಿಂದ ನಾವು ಮಿಲ್ಟ್ರಿಗೆ ಹೋಗಿದ್ದು, ಎಲ್ಲರ ಅಭಿ ಒಂದು ಅಭಿಮಾನದ ಮೇರೆಗೆ. ಇವತ್ತಿಗೆ ನಮ್ಮ ಊರಾಗ ನಾವು ಬರ್ತೇವೆ ಅಂದ್ರೆ ಹತ್ತು ಮಂದಿ ನಮ್ಮ ಹಿಂದಿರ್ತಾರೆ ಸ್ಟೇಷನ್ ಮಟ್ಟ ಬಿಡೋಕೆ. ಅಷ್ಟು ನಮ್ಮ ಊರದ್ದು ಒಂದು ಹೆಮ್ಮೆ ಅಂದ್ರೆ ಮಿಲ್ಟ್ರಿಗೆ ಹೋಗ್ಬೇಕು, ಓದಬೇಕು, ಬರಿಬೇಕು, ಮಿಲ್ಟ್ರಿಗೆ ಹೋಗ್ಬೇಕು. ಎಲ್ಲರೂ ಮೆಂಬರ್ಲಿದ್ದ ಹಿಡಿದು ದೊಡ್ಡ ಎಲ್ಲ ಹಿರಿಯರ್ಲಿದ್ದ ಹಿಡಿದು ಎಲ್ಲರೂ ಅದನ್ನ ಹೇಳ್ತಾರೆ. ನಾವು ಅದೇ ಕಾರ್ಯನ ಮಾಡಿಸಿದ್ವಿ. ಈ ಊರಾಗ ಎಷ್ಟು ನಾವು ಇಷ್ಟು ಜನ ಮಿಲ್ಟ್ರಿ ಆಗ್ಬೇಕಂದ್ರೆ ನಮ್ಮ ಊರ ಒಂದು ಹಿಮ್ಮತ್ತು. ನಮ್ಮ ಊರಾಗಿಂದ ಯಾರಾದರೂ ಸ್ವಲ್ಪ ಹೈಟ್ ಅದಾನ ಇದಾದನ, ಏ ಮೊದ್ಲು ಮಿಲ್ಟ್ರಿಗೆ ಹೋಗ್ಬೇಕು ನೀನು ಅಂತೇಳಿ ಒಂದು ನಮಗೊಂದು ಇದು ಅಭಿಮಾನ ಕೊಟ್ಟು ನಮ್ಮನ್ನು ಕಳಿಸ್ತಿದ್ರು. ನಾವು ಇದನ್ನ ಹೇಳೋದು. ನಾವು ಈ ಕಾರ್ಗಿಲ್ಲು, ಬಾರಾಮುಲ್ಲಾ ಈಗೇನು ಸೆಕ್ಟರ್ ಇದು ನಡೆದೈತಲ್ಲ, ಅಲ್ಲೇ ನಾನು ಎಲ್ಲ ಸಪ್ಲೈ ಡ್ರೈವರ್, ನಾವು ಅಲ್ಲೇ ಡ್ಯೂಟಿ ಮಾಡಿ ಬಂದಿದ್ದೇವೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಾನು ಕಲಿವಾಳದ ಗ್ರಾಮದ Ashok Shankarappa Jadar, Gyara Maratha light infantry regimental centre ಸೇವೆಯನ್ನು ಸಲ್ಲಿಸಿ ಬಂದಿರುತ್ತೇನೆ. ಹತ್ತೊಂಬತ್ತು ನೂರ ಎಂಬತ್ತಾರೊಳಗೆ ನಾನು ಸೇವೆಯನ್ನು ಮಾಡಲಿಕ್ಕೆ, ದೇಶ ಸೇವೆಯನ್ನು ಮಾಡಲಿಕ್ಕೆ ಹೋಗಿದ್ದೆ. ನಮ್ಮ ಊರಲ್ಲಿ ಗ್ರಾಮದಲ್ಲಿ ಒಂದು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ ಸೇವೆಯನ್ನು ಸಲ್ಲಿಸಿ ಬಂದಿದ್ದಾರೆ. ಅದರಲ್ಲಿ ಮಾಜಿಯವರು ಇಪ್ಪತ್ತು ಜನ ಇದ್ದಾರೆ. ನೂರ ಇಪ್ಪತ್ತು ಜನರಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಕರ್ಬಸಪ್ಪ ಗೊರಣ್ಣನವರ್ ಅವರು ಹೆಚ್ಚಿನ ಹುದ್ದೆಯಲ್ಲಿ ನಮ್ಮ ಗ್ರಾಮದ ಸೇವೆಯನ್ನು ಸಲ್ಲಿಸಿ ಬಂದಿದ್ದಾರೆ. ಈಗ ಇದ್ದಾರೆ ಡ್ಯೂಟಿಯಲ್ಲಿ. ಮತ್ತು ಗ್ರಾಮದಲ್ಲಿ ಕೆಲವು ಜನ ಗಡಿ ಭಾಗದಲ್ಲಿ ಎಲ್ಲ ಸೇವೆಯನ್ನು ಸಲ್ಲಿಸಿ ಕಷ್ಟದಿಂದ ಇದು ಜಮ್ಮು ಕಾಶ್ಮೀರ, ಶ್ರೀನಗರ, ಬಾರಾಮುಲ್ಲಾ, ಪಕೋಡ, ಹಾತಿಗಡ, ನೂರಾನಾಂಗ, ನಾಗಸಾಕಿ ಕೆಲವು ಜನ ಎಲ್ಲ ಇದರಲ್ಲಿ ಸೇವೆಯನ್ನು ನಾನು ಸಲ್ಲಿಸಿ ಬಂದಿದ್ದೆ. ಕೆಲವು ಜನನು ಒಂದು ಇದು ಇದು ನೂರಾಂಗ ನೂರಾನಾಂಗ ನಾಗಸಾಕಿಯಲ್ಲಿ ಒಂದು ಸಿಪಾಯಿ ಜಸ್ವಂತ್ ಸಿಂಗ್ ಅಂಥೇಳಿ ಓ ಆ ಮನುಷ್ಯ ಒಂದು ಮುನ್ನೂರು ಜನ ಮುನ್ನೂರು ಜನಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಲಡಾಯಿ ಮಾಡಿ ಒಬ್ಬ ಒಬ್ಬನೇ ಸಿಪಾಯಿ ಮುನ್ನೂರು ಜನವನ್ನು ಫೈರ್ ಮಾಡಿ ಯುದ್ಧದಲ್ಲಿ ಗೆದ್ದು ಬಂದಿದ್ದ. ಅಸ್ಸಾಂದಲ್ಲಿ, ಅಸ್ಸಾಂ ಏರಿಯಾದಲ್ಲಿ ನೂರಾನಂಗ್ ನಾಗಸಾಕಿ ಅಲ್ಲೇ ಯುದ್ಧದಲ್ಲಿ ಗೆದ್ದು ಬಂದ. ಜಮ್ಮು ಕಾಶ್ಮೀರದಿಂದ ಶ್ರೀನಗರ, ಪಕೋಡ, ಬಾರಾಮುಲ್ಲಾ ಇಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರೊಳಗೆ ಇದು ಫೈರ್ ಆಗಿತ್ತು. ಆ ಇದ್ರೊಳಗನ ನಾವು ಸೇವೆಯನ್ನು ಸಲ್ಲಿಸಿ ಮುಂದೆ ಕೆಲವು ಜನರಿಗೆ ಹೇಳಿದ್ವಿ ನಾವು, ಈಗ ಬರೋ ಹುಡುಗರು ಏನಿರ್ತಾರಲ್ಲ ಅವರಿಗೆ ಒಂದು ಸೇವೆಯನ್ನು ನಾವು ಪ್ರಾಕ್ಟೀಸ್ ಕೊಡಬೇಕು, ಅವ್ರಿಗೆ ಮಾಹಿತಿ ಕೊಡಬೇಕು. ಬರ್ತಾರೆ ಹುಡುಗರು, ಸರ್ ನಾವು ಏನು ಮಾಡ್ಬೇಕ್ರಿ, ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಇಲ್ಲಿ ಐತಪ್ಪ ಸೆಲೆಕ್ಷನ್, ಇಲ್ಲಿ ಹೋಗ್ರಿ, ಇಲ್ಲಿ ಮಾಡ್ರಿ, ನಮ್ಮ ಗ್ರಾಮದ ಒಂದು ಅಭಿಮಾನ ತಂಬರ್ರಿ ಅಂತೇಳಿ ಅವ್ರಿಗೆ ಹೇಳ್ತೀವಿ. ಹುಡುಗರು ಬರ್ತಾರ, ರನ್ನಿಂಗ್ ಹೋಗ್ತಾರ, ಎಲ್ಲ ಸೇವೆಯನ್ನು ಮಾಡ್ತಾರ ಅವರು. ಈಗ ಇನ್ನೊಂದು ಸ್ವಲ್ಪ ಕೆಲವು ಜನ ಮೂರ್ನಾಲ್ಕು ವರ್ಷ ಆಯಿತು.
ನಮ್ಮ ಹೆಸರು ವಿರೂಪಾಕ್ಷಪ್ಪ ವೀರಪ್ಪ ಕಲ್ಲೂರು ಅಂತಂದು, ಕಲಿವಾಳದವರು. ಈಗ ಸದ್ಯ ರೀಸೆಂಟಾಗಿ ಗ್ರಾಮ ಪಂಚಾಯತ್ ಸದಸ್ಯರದಾವಿ. ನಮ್ಮಲ್ಲಿ ಏನಪ್ಪ ಅಂದ್ರೆ ಮಿಲ್ಟ್ರಿಗೆ ಎಲ್ಲರೂ ಹುರುಪಿನಿಂದ ಅದಾರ, ಯಾರು ಬೇಜಾರೇನಿಲ್ಲ. ಈಗ ಆಡಂಥ ಮಕ್ಕಳು ಮೂರ್ನಾಲ್ಕು ವರ್ಷ ಇರ್ತೈತಿ ಮನ್ಯಾಗ, ಆ ಹುಡುಗ ಮಿಲ್ಟ್ರಿ ಅಂದ್ರೆ ಗೊತ್ತಿರಂಗಿಲ್ಲ. ಆವತ್ತಿನ ನೀ ಏನು ಮಾಡ್ತೀಪ್ಪ ಅಂತ ಕೇಳಿದ್ರೆ ನಾವು ಮಿಲ್ಟ್ರಿಗೆ ಹೋಗ್ಕನಂತರ ನಮ್ಮೂರ ಭೂಮಿ ನೀರು, ನಮ್ಮೂರ ಭೂಮಿಯಲ್ಲಿ ಇರತಕ್ಕಂಥ ಗಾಳಿ, ರಕ್ತ, ನಮ್ಮಲ್ಲಿ ಇರತಕ್ಕಂಥ ದೇವರ ಆಶೀರ್ವಾದ ಅಂತ ಯಾರೇ ಕೇಳಿದ್ರೆ ಸೈನಿಕ ನಾವು ಸದಾ ಸಿದ್ಧ ಅನ್ನೋ ಲೆಕ್ಕದಾಗ ಸಣ್ಣ ಮುಗಿವಿಂದ ಬೆಳ್ಕಂತ ಬಂದಿರುತ್ತೆ ನಮ್ಮಲ್ಲಿ. ಯಾವ್ದೋ ಮಕ್ಕಳನ್ನ ಕೇಳ್ರಿ, ಆಡಂಥ ಹುಡುಗ್ರು ಕೇಳಿದ್ರು ನಾವು ಸೈನಿಕ ಸೇರ್ತೇವೆ ಅಂತಂದು. ಹಿಂಗಾಗಿ ನಮ್ಮಲ್ಲಿ ಒಂದೂರ ಇಪ್ಪತ್ತೈದು ಮಂದಿ ಮಿಲ್ಟ್ರಿಗೆ ಹೋಗಿದ್ದಾರೆ. ಸೈನ್ಯ ಯುದ್ಧ ಹಾಕಿರುತ್ತೆ, ಯುದ್ಧಕ್ಕೆ ಯಾರೂ ಹೆದರಂಗಿಲ್ಲ ನಮ್ಮಲ್ಲಿ, ಯುದ್ಧಕ್ಕೆ ಸದಾ ಸಿದ್ಧರಾಗೇ ಇರ್ತಾರೆ. ಅದ್ರಾಗ ನಮ್ಮಲ್ಲಿ ನಾವು ಫಲ ಮಾನ್ಯ ಅಮರನಾಥ ಯಾತ್ರೆಗೆ ಹೋಗಿದ್ವಿ. ಯಾತ್ರೆಗೆ ಹೋದಂಥ ಅವ್ರ ಕಷ್ಟ, ಅವ್ರ ಬರ್ಫ್ನ ನಿಂತ್ಕೊಳ್ಳೋದು, ರೈಫಲ್ ಹೊರೋದು, ಅವರು ಚಳಿ ಆಗ್ತಿರುತ್ತೆ, ಕ್ಯಾಂಪ್ ಹಿಡಿತೇವೆ, ಲ್ಯಾಂಪ್ ಹಿಡ್ಕೊಂಡು ನಾವು ಇದು ಮಾಡ್ತೇವೆ ಅಂತಿದ್ರೆ ಅದು ಸ್ವತಃ ನಾವು ನೋಡಿ ಬಂದಾಗಿಂದ ಮಿಲ್ಟ್ರಿಯವ್ರು ಬಂದ ನಾವು ಏನೋ ಮಾತಾಡ್ತೀವಿ. ಅವ್ರಿಗೆ ನಾನು ಅವು ಕೈ ಮುಗಿದು ಕೇಳ್ತೀನಿ, ಯಾರೋ ಮಿಲ್ಟ್ರಿಯವ್ರಿಗೆ ಅವಹೇಳನ ಮಾಡ್ಬೇಕಂದ್ರೆ ದೇವರಾಣಿಗೆ ಮಾಡಬೇಡ್ರಿ. ಅವರಲ್ಲಿ ಎಷ್ಟೋ ಕಷ್ಟಪಡ್ತಾರ, ಅವ್ರು ಇಲ್ಲಿ ಎಷ್ಟು ಎಲ್ಲೇ ಫ್ರೀ ಆಗಿರಲಿ, ಅವ್ರಿಗೆ ಯಾರೋ ಬಂದಾರಂದ್ರೆ ನಾವು ಕುಂದ್ರಾಗ ಜಾಗ ಇಲ್ಲ ಅಂದ್ರೆ ಎದ್ದು ನಿಂತು ಕೊಡ್ಬೇಕು ಅವ್ರಿಗೆ. ಮಿಲ್ಟ್ರಿಗೆ ಒಂದೇ ಆದ್ಯತೆ ನಮ್ಮ ಜನರಲ್ಲಿ ಮೂಡ್ಬೇಕು. ನಮ್ಮಲ್ಲಿ ಅಂಕಿ ಐತೆ, ನಮ್ಮೂರ ಅಂಕಿ ಕೆಲಸ ಮಾಡ್ತಾರೆ. ಮಿಲ್ಟ್ರಿಗೆ ಯಾರಿಗೆ ತೊಂದರೆ ಮಾಡಂಗಿಲ್ಲ. ಅವ್ರು ಬಂದಾರಂದ್ರೆ ನಮ್ಮ ಸಾಹೇಬ್ರು ಅಂತಂದು ಕರಿತಾರೆ ಹೊರತಾಗಿ ಅವ್ರನ್ನ ಇದು ಮಾಡಂಗಿಲ್ಲ.